ಜಾತಿ ಹೀನರ ಮನೆಯ ಜ್ಯೋತಿ ತಾ ಹೀನವೇ, ಜಾತಿ ಹೀನರ ಮನೆಯ ಜ್ಯೋತಿ ತಾ ಹೀನವೇ, ಜಾತಿ ವಿಜಾತಿ ಎನಬೇಡ, ಜಾತಿ ವಿಜಾತಿ ಎನಬೇಡ ದೇವಾ, ನೊಲಿದಾತನೇ ಜಾತ ಸರ್ವಜ್ಞ, ಒಲಿದಾತನೇ ಜಾತ ಸರ್ವಜ್ಞ. ಜಾತಿಹೀನರು ಅಂದರೆ ಕಡಿಮೆ ಜಾತಿಯವರ ಮನೆಯಲ್ಲಿದ್ದ ಜ್ಯೋತಿಯು ಕೆಟ್ಟದ್ದೇ? ಜಾತಿಹೀನನಾದ ಮನುಷ್ಯನಲ್ಲಿದ್ದ ಆಧ್ಯಾತ್ಮ ಜ್ಞಾನವು ಕಡಿಮೆ ಯೋಗ್ಯತೆಯದೇ? ಎಲೈ ನರನೇ, ಹೆಚ್ಚಿನ ಜಾತಿ ಮತ್ತು ಕಡಿಮೆ ಜಾತಿ ಎಂದು ಜಾತಿಯನ್ನೆಣಿಸಬೇಡ. ದೇವರು ಯಾವನಿಗೆ ಒಲಿದಿರುವನೋ ಅವನೇ ಶ್ರೇಷ್ಠ ಜಾತಿಯವನು. ಯಾವನಿಗೆ ದೇವರು ಒಲಿದಿಲ್ಲವೋ ಅವನು ಶ್ರೇಷ್ಠ ಜಾತಿಯವನಿದ್ದರೂ ಅವನು ಹೀನ ಜಾತಿಯವನೆಂದು ತಿಳಿಯಬೇಕು.